ನಮಸ್ತೆ. ಇವತ್ತು ನಿಮ್ ಜೊತೆಗೆ ಹಂಚಿಕೊಳ್ಬೇಕಾಗಿರೋ ವಿಷಯಕ್ಕೆ ಪೂರ್ವಭಾವಿಯಾಗಿ ಒಂದು ನಿಜವಾದ ಘಟನೆಯನ್ನ ನಿಮಗೆ ನೆನಪು ಮಾಡಿ ಕೊಡ್ತೀನಿ. ಜಿಮ್ ಕ್ಯಾರೆ ಅಂತ ಒಬ್ಬರು ಸಿನಿಮಾ ನಟ. ಅವರು 1990ನೇ ಇಸ್ವಿಯಷ್ಟೊತ್ತಿಗೆ ತಮ್ಮ ಹೆಸರಿಗೆ ತಾವು ಒಂದು ಚೆಕ್ ಅನ್ನು ಬರ್ಕೊಳ್ತಾರೆ, $10 ಮಿಲಿಯನ್ ಅಂತ. $10 ಮಿಲಿಯನ್ ಇಂಥ ಡೇಟ್ಗೆ ಆ ಚೆಕ್ನಲ್ಲಿ ಫಾರ್ ಆಕ್ಟಿಂಗ್ ಸರ್ವಿಸಸ್ ರೆಂಡರ್ಡ್ ಅಂತ ಬರೀತಾರೆ. ಅಂದ್ರೆ ಅಭಿನಯವನ್ನ ಮಾಡಿದ್ದಕ್ಕೋಸ್ಕರ ಕೊಡುವಂತಹ ಫೀಸು $10 ಮಿಲಿಯನ್ ಇಂಥ ತಾರೀಕಿಗೆ ಇವರಿಗೆ ಸಿಗುತ್ತೆ ಅಂತ. ಆದ್ರೆ ಅದ್ಯಾವುದು ಇನ್ನೂ ಫಿಕ್ಸ್ ಆಗಿಲ್ಲ. ಆ ತರಹದ ಸಿನಿಮಾಗಳನ್ನ ಅವರು ಅಟೆಂಡ್ ಮಾಡೋದಾಗ್ಲಿ ಅದೆಲ್ಲ, ಅವ್ರು ಸಿನಿಮಾ ನಟ ಹೌದು, ಆದ್ರೆ $10 ಮಿಲಿಯನ್ ಬರುವಂತಹ ಒಂದು ದೊಡ್ಡ ವಿಜುವಲೈಸೇಷನ್ ಅನ್ನ, ಇಮ್ಯಾಜಿನೇಷನ್ ಅನ್ನ ಅವರು ಬಿಲ್ಡಪ್ ಮಾಡ್ತಾರೆ. ಮೊದಲು ಚೆಕ್ ಬರೆಯುವ ಮೂಲಕ ಅವರ ಮನಸ್ಸಿನಲ್ಲಿ ಅದು ದಾಖಲೆಯಾಯಿತು. ಆದ್ರೆ ಅವರು ಅದನ್ನ ಪದೇ ಪದೇ ನೋಡೋದು, ಭಾವಿಸುವುದು, ಅನುಭವಿಸುವುದು, ಈ ವಿಜುವಲೈಸೇಷನ್ ಈ ವಿಡಿಯೋದಲ್ಲಿ ನಾನು ಏನ್ ಶೇರ್ ಮಾಡ್ತೀನಿ ಆ ಒಂದು ಸಿಸ್ಟಮ್ ಅನ್ನ ಅವರು ಕಾಯಮ್ಮಾಗಿ ಅನುಸರಿಸಿಕೊಂಡು ಬಂದರು. ಅವರು ಮಾಡಿದ ಡಂಬ್ ಅಂಡ್ ಡಂಬರ್ ಅನ್ನುವಂತಹದ್ದೊಂದು ಹಾಸ್ಯ ಸಿನಿಮಾಕ್ಕೆ ಅವರಿಗೆ ಗೌರವಧನವಾಗಿ $10 ಮಿಲಿಯನ್ ಸಿಗುತ್ತೆ. ಇದು ರಿಯಲ್ ಆಗಿ ನಡೆದಿದ್ದು. ಆದ್ರೆ ಸ್ನೇಹಿತರೆ, ಇದೆಲ್ಲ ಒಂದು ಅಪರೂಪದ ಘಟನೆ ಅಲ್ಲ. ಈ ತರಹ ತನ್ನ ಮನಸ್ಸಿನಲ್ಲಿ ಯಾವುದೋ ಒಂದನ್ನ ಕಲ್ಪನೆ ಮಾಡಿಕೊಂಡು ಆ ಕಲ್ಪನೆಯನ್ನ ಸಾಕಾರ ಮಾಡಿಕೊಂಡವರು ಬೇಕಾದಷ್ಟು ಜನ ಇದ್ದಾರೆ. ಯಾಕೆ ಇದನ್ನ ಹೇಳ್ಬೇಕಾಗಿದೆ ಅಂತಂದ್ರೆ, ನಾನು ನಿಜವಾಗೂನು ದೇವರು ನಮಗೆ ಕೊಟ್ಟಿರುವ ಅದ್ಭುತವಾದ ಶಕ್ತಿಯನ್ನ ನಾವು ಬಳಸಿಕೊಳ್ತಾನೆ ಇಲ್ಲ ಅನ್ನುವುದು ನಮ್ಮ ಗಮನಕ್ಕೆ ಬರಲಿ ಅಂತ. ಕಲ್ಪನೆಯನ್ನ ಮಾಡುವಂತಹ ಶಕ್ತಿ ಯಾರಿಗೆ ಇಲ್ಲ, ದೇವರು ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿದ್ದಾನೆ ಅಲ್ವಾ? ಈಗ ಕಣ್ಣು ಮುಚ್ಕೊಂಡು ಒಂದು ಆನೆ ನೆನಪು ಮಾಡ್ಕೊಳ್ಳಿ ಅಂದ್ರೆ ನೀವು ನೆನಪು ಮಾಡ್ಕೊಳ್ತೀರಿ. ಕಣ್ಣು ಮುಚ್ಕೊಳ್ಳದೆ ಕೂಡ ಆನೆಯನ್ನ ನೆನಪು ಮಾಡ್ಕೋಬಹುದು. ಮತ್ತೆ ಅಕಸ್ಮಾತ್ ಇಲ್ಲಿವರೆಗೆ ನೋಡಿಲ್ಲದೆ ಇದ್ದಿದ್ದನ್ನು ಕೂಡ ನೀವು ಕಲ್ಪನೆ ಮಾಡ್ಕೊಳ್ಬಹುದು. ಉದಾಹರಣೆಗೆ ಒಂದು ಕೆಂಪು ಆನೆ ನೆನಪು ಮಾಡ್ಕೊಳ್ಳಿ ಅಂದ್ರೆ ನಿಮಗೆ ನೆನಪಾಗತ್ತೆ. ಯಾಕೆ? ಆನೆ ಗೊತ್ತಿದೆ, ಕೆಂಪು ಬಣ್ಣ ಗೊತ್ತಿದೆ, ಎರಡನ್ನು ಸೇರಿ ಹೊಸದೊಂದು ಸೃಷ್ಟಿಯನ್ನ ನೀವು ಸಹಜವಾಗಿ ಮಾಡಬಹುದು. ಆದ್ರಿಂದ ನಿಮ್ಮ ಬದುಕಿನಲ್ಲಿ ನಿಜವಾಗಿಯೂ ಯಾವ ತರಹ ಬದಲಾವಣೆ ಬರಲೇಬೇಕಾಗಿದೆಯೋ ಅದಕ್ಕೆ ಅತ್ಯಂತ ಸುಲಭವಾಗಿ ಬಳಸಿಕೊಳ್ಳಬಹುದಾದಂತಹ ಟೆಕ್ನಿಕ್ ಈ ಇಮ್ಯಾಜಿನೇಷನ್ ಪವರ್ ಅಂತ. ಸಾಧಾರಣವಾಗಿ ಇದನ್ನ ಬಹಳಷ್ಟು ಜನ ನನಗೆ ಗೊತ್ತಿರುವ ಹಾಗೆ ಟ್ರೈ ಮಾಡಿ ಬಿಟ್ಬಿಟ್ಟಿರ್ತಾರೆ, ಸ್ವಲ್ಪ ದಿವಸ ಮಾಡಿ ಆಮೇಲೆ ಬಿಟ್ಬಿಟ್ಟಿರ್ತಾರೆ. ಒಂದು ಯೋಚನೆ ಮಾಡಿ, ಈಗ ನಾನೇನು ಎಕ್ಸಾಂಪಲ್ ಕೊಟ್ಟೆ, ಜಿಮ್ ಕ್ಯಾರೆ ಅವರು 5 ವರ್ಷಗಳ ಕಾಲ ಇಮ್ಯಾಜಿನೇಷನ್ ಅನ್ನ ಮಾಡಿದ್ರು. ಯಾಕೆಂದ್ರೆ ಅವ್ರು ಡೇಟ್ ಇಟ್ಕೊಂಡಿದ್ದೆ ಅಷ್ಟು ಮುಂದೆ. ಯಾಕೆಂದ್ರೆ ಅಷ್ಟು $10 ಮಿಲಿಯನ್ ಒಂದು ಸೇವೆ ಕೊಡಬೇಕು ತಾನು ಅಂತಂದ್ರೆ, ಅಥವಾ ತನಗೆ ಅಂತ ಆಫರ್ ಬರಬೇಕು ಅಂದ್ರೆ 4-5 ವರ್ಷಗಳಾದ್ರೂ ನಾನು ಬೆಳೆಯಬೇಕಾಗತ್ತೆ ಅನ್ನುವ ಪರಿಜ್ಞಾನ ಕೂಡ ಅವರಿಗಿತ್ತು ಅಂತ.
ನಾವು ಅಟ್ಲೀಸ್ಟ್ 5 ವರ್ಷ ಬೇಡ, ಅಟ್ಲೀಸ್ಟ್ 1 ವರ್ಷ 2 ವರ್ಷ ಆದ್ರೂ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಡೆಫಿನೆಟ್ಲಿ ರಿಸಲ್ಟ್ ಬರುತ್ತೆ. ಆದ್ರೆ ಬಹಳ ಜನ 1 ದಿವಸ 2 ದಿವಸ, ಮ್ಯಾಕ್ಸಿಮಮ್ 2 ವಾರ ಮಾಡಿ ಬಿಡುವವರೇ ಜಾಸ್ತಿ ಇರ್ತಾರೆ ಅಂತ. ಸೊ ಹಾಗಾಗಿ ನೀವು ಯಾವ್ದಾದ್ರು ಒಂದು ವಿಜುವಲೈಸೇಷನ್ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡ್ರೆ, ಇದನ್ನ ಸಾಧನೆ ಮಾಡ್ಬೇಕಂದ್ರೆ ಸಾಧ್ಯವಾದಷ್ಟು ಲಾಂಗ್ ಟರ್ಮ್ ಅಲ್ಲಿ ಇಟ್ಕೊಳ್ಳಿ. ನನ್ನ ಜೊತೆಗೆ ಅಧ್ಯಯನ ಮಾಡಿದ ಬಹಳಷ್ಟು ಜನ ವಿದ್ಯಾರ್ಥಿಗಳು, ಅಂದ್ರೆ ನನ್ನ ಕ್ಲಾಸ್ಗಳಲ್ಲಿ ಅಧ್ಯಯನ ಮಾಡಿದವರು ತುಂಬಾ ಜನ ಶೇರ್ ಮಾಡಿದ್ದಾರೆ. ಏನಂದ್ರೆ ಮನೆ ಕಟ್ಟುವುದನ್ನು ವಿಜುವಲೈಸೇಷನ್ ಮಾಡಿ ಮನೆಗೆ ತಗೊಂಡೆ, ಕಾರ್ ಬೇಕು ಅಂತ ಹೇಳಿ ವಿಜುವಲೈಸೇಷನ್ ಮಾಡಿ ನನಗೆ ಕಾರ್ ತಗೊಳ್ಲಿಕ್ಕಾಯ್ತು. ಬಹಳ ವರ್ಷಗಳಾದ್ರೂ ಮಕ್ಕಳಾಗದೇ ಇದ್ದ ದಂಪತಿಗಳು ಇದನ್ನೆಲ್ಲ ವಿಜುವಲೈಸೇಷನ್ ಮಾಡೋದ್ರಿಂದ ಮಗು ಆಗಿದ್ದನ್ನು ಕೂಡ ಎಕ್ಸಾಂಪಲ್ಸ್ ಇದೆ. ಹಾಗಾಗಿ ಇದನ್ನ ಪ್ರತಿಯೊಬ್ಬರು ಕೂಡ ಬಳಸಿಕೊಳ್ಳಬಹುದು. ಆದ್ರೆ ಬಳಸಿಕೊಳ್ಳೋದಿಕ್ಕೆ ನಮ್ಗೊಂದ್ ಸ್ವಲ್ಪ ಸಹನೆ ಬೇಕು. ಏನಂದ್ರೆ ಪ್ರತಿ ದಿವಸ ತಪ್ಪದೆ ಮಾಡ್ಬೇಕಾಗಿದ್ದು ಅಂತ ಅನಿವಾರ್ಯವಾಗಿದ್ದು. ಯಾಕೆಂದ್ರೆ ನಮ್ಮ ಒಳ ಮನಸ್ಸು ಅದನ್ನ ಸ್ವೀಕಾರ ಮಾಡ್ಬೇಕು. ಯಾಕೆಂದ್ರೆ ಜಿಮ್ ಕ್ಯಾರೆ ಎಕ್ಸಾಂಪಲ್ ತಗೊಂಡ್ರೆ ಆತ ಮಾಡಿದ ಸರ್ವಿಸ್ಗೆ ಕರೆಕ್ಟ್ $10 ಮಿಲಿಯನ್ ಸರ್ವಿಸ್ ಚಾರ್ಜ್ ಬರುವ ತರಹ ಹೇಗಾಯ್ತು, ಆಮೇಲೆ ಅಂತಹ ಸಿನಿಮಾಕ್ಕೆ ಆತ ಹೇಗೆ ಕನೆಕ್ಟ್ ಆದ, ಅದರಲ್ಲಿ ಯಾಕೆ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಸಾಧ್ಯವಾಯಿತು? ಯಾಕೆಂದ್ರೆ ಯಾವಾಗಲೂ ಏನಾದ್ರೂ ಒಂದು ಪರ್ಫಾರ್ಮೆನ್ಸ್ ಇದೆಯಲ್ಲ, ಪರ್ಫಾರ್ಮೆನ್ಸ್ ಅಂದ್ರೆ ಬರೀ ಡಯಾಸ್ ಮೇಲೆ ಪರ್ಫಾರ್ಮ್ ಮಾಡುವ ಶೂಟಿಂಗ್ ಸಿನಿಮಾ ಅದಷ್ಟೇ ಅಲ್ಲ. ಏನಾದ್ರೂ ನಾವೊಂದು ಯಾರ ಜೊತೆಗಾದ್ರೂ ಮಾತಾಡಿ ಯಾವ್ದಾದ್ರು ಒಂದು ಡೀಲನ್ನ ವ್ಯವಸ್ಥೆ ಮಾಡಿಕೊಳ್ಬೇಕಂದ್ರೂ ನಮ್ಮ ಶ್ರಮದಿಂದ, ನಮ್ಮ ಬುದ್ಧಿವಂತಿಕೆಯಿಂದ, ನಮ್ಮ ನಾಲೆಡ್ಜಿಂದ ಅದು ಯಶಸ್ವಿ ಆಗೋದಿಲ್ಲ. ಹಾಗಂದ್ಕೊಳ್ತೀವಿ ತುಂಬಾ ಸಾರಿ. ನಾನು ಇನ್ನೊಂದು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇನ್ನೂ ಒಳ್ಳೆ ಒಳ್ಳೆ ಪದಗಳನ್ನು ಬಳಸಿದ್ರೆ ಸಕ್ಸಸ್ ಆಗ್ತಿದ್ನೇನೋ, ಇನ್ನೂ ಅವ್ರ ಮೇಲೆ ಜಾಸ್ತಿ ಇಂಪ್ರೆಸ್ ಮಾಡಿದ್ರೆ ನಾನು ಅವರನ್ನು ಗೆಲ್ತಿದ್ನೇನೋ, ಹೀಗೆಲ್ಲ ಅಂದ್ಕೊಳ್ತೀವಲ್ಲ, ಅದೆಲ್ಲ ಸುಳ್ಳು. ಅವ್ರ ಹತ್ರ ನೀವು ಹೋಗಿ ಮಾತಾಡಿದಾಗ ನಿಮಗೆ ಸೋಲು ಬರಬೇಕು ಅಥವಾ ಗೆಲುವು ಬರಬೇಕು ಅನ್ನೋದನ್ನ ನಿಮ್ಮ ಒಳ ಮನಸ್ಸು ಆಲ್ರೆಡಿ ನಿರ್ಧಾರ ಮಾಡಿರುತ್ತೆ. ನಿಮ್ಮನ್ನ ಆ ತರಹ ಪರ್ಫಾರ್ಮ್ ಮಾಡುವ ತರಹ ಅದು ಪ್ರೇರಣೆ ನೀಡುತ್ತೆ. 100ಕ್ಕೆ ಸುಮಾರು 95 ಭಾಗ ಒಳ ಮನಸ್ಸಿನ ಆಟ ನಮ್ಮ ಜೀವನದಲ್ಲಿ ನಡೆಯೋದೆಲ್ಲ, ಹೊರ ಮನಸ್ಸು ಬರೀ ಒಂದು 5 ಭಾಗ ಅಂತ ಹೇಳ್ತಾರೆ. ಹಾಗಾಗಿ ನಾವು ಹೊರ ಮನಸ್ಸಿನಿಂದ ಅಂದ್ರೆ ಈ ಪ್ರಜ್ಞೆಯಿಂದ ಎಷ್ಟು ಕಷ್ಟಪಟ್ಟರು ಏನು ಮಾಡೋಕ್ಕಾಗೋದಿಲ್ಲ. ಬದಲಿಗೆ ಈ ಒಳ ಮನಸ್ಸನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಂದ್ರೆ ಏನೋ, ನಮ್ಮ ಬದುಕಿನಲ್ಲಿ ಏನು ಆಗ್ಬೇಕಾಗಿದೆ ಅನ್ನೋದನ್ನ ಅದಕ್ಕೆ ನಾವು ಕಮ್ಯುನಿಕೇಟ್ ಮಾಡ್ಬೇಕು. ಒಳ ಮನಸ್ಸಿಗೆ ನಮ್ಮ ಚಿತ್ರವನ್ನ, ನಮ್ಮ ಉದ್ದೇಶವನ್ನ ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಎಲ್ಲದಕ್ಕಿಂತ ಸುಲಭ ದಾರಿ ವಿಜುವಲೈಸೇಷನ್ ಅಂತ.
ಸೊ ಹಾಗಾಗಿ ಈ ವಿಜುವಲೈಸೇಷನ್ ನೀವು ಯಾವಾಗ ಬೇಕಾದ್ರೂ ಮಾಡಬಹುದು. ಯಾವಾಗ ಬೇಕಾದ್ರೂ ಅಂದ್ರೆ ನೀವು ಸಮಯ ಇಲ್ಲದೆ ಇದ್ರೂ ಕೂಡ ಮಧ್ಯ ಮಧ್ಯದ ಸ್ವಲ್ಪ ಸ್ವಲ್ಪ ಸಮಯದಲ್ಲೇ ಮಾಡಬಹುದು. ಉದಾಹರಣೆಗೆ ನೀವು ಕಾರ್ ಡ್ರೈವಿಂಗ್ ಮಾಡ್ತಿದ್ದೀರಿ ಅಂದ್ರೆ ನಿಮ್ಮ ಮನಸ್ಸು ಬಹಳವಾಗಿ ಏನು ರೋಡ್ ಮೇಲೆ ಏಕಾಗ್ರವಾಗಿರ್ಬೇಕಾಗಿಲ್ಲ. ಎಸ್, ಅಭ್ಯಾಸ ಆಗೋಗ್ಬಿಟ್ಟಿದೆ, ನಿಮ್ ಡ್ರೈವಿಂಗ್ ನಡೀತಾ ಇರುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ವಿಜುವಲೈಸೇಷನ್ ಮಾಡ್ಬೋದು. ಅಥವಾ ಇತರರ ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ರು, ಬೇರೆಯವರು ಡ್ರೈವ್ ಮಾಡ್ತಾ ಇದ್ರು ಕೂಡ ನೀವು ಆರಾಮಾಗಿ ನಿಮ್ಮ ವಿಜುವಲೈಸೇಷನ್ ಅನ್ನ ಮಾಡ್ಕೊಳ್ಬಹುದು. ಆದ್ರೆ ನಿಮ್ಗೆ ಏನಾದ್ರೂ ಸಮಯ ಸಿಗೋದಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಅದಕ್ಕೋಸ್ಕರನೇ ಸ್ವಲ್ಪ ಸಮಯ ಕೊಟ್ಟು ವಿಜುವಲೈಸೇಷನ್ ಮಾಡೋದು ಹೆಚ್ಚು ಎಫೆಕ್ಟಿವ್ ಆಗಿರುವಂತಹ ಮಾರ್ಗ. ಬಟ್ ನಿಮ್ಗೆ ಅಕಸ್ಮಾತ್ ಸಮಯ ಇಲ್ಲದೆ ಇದ್ರೆ don't worry, ನಿಮ್ಗೆ ಎಷ್ಟು ಸಮಯ ಇದೆಯೋ, ಯಾವ ಸಮಯ ಇದೆಯೋ, ಅಥವಾ ನಿಮಗೆ ಒಂದೊಂದು ನಿಮಿಷ ಅರ್ಧ ಅರ್ಧ ನಿಮಿಷ ಸಮಯ ಇದ್ದಾಗಲೂ ಕೂಡ ನೀವು ಪುನಃ ಪುನಃ ಅಲ್ಲಿಗೆ ಬರ್ತಾ ಇರ್ಬೋದು. ಅಲ್ಲಿಗೆ ಅಂದ್ರೆ ನಿಮ್ಮ ವಿಜುವಲೈಸೇಷನ್ಗೆ ವಾಪಸ್ ಬರ್ತಾ ಇರಬಹುದು. ಶುರು ಮಾಡುವಾಗ ಏನ್ ಮಾಡ್ಬೇಕು ಫಸ್ಟ್ ಅಂದ್ರೆ, ನಿಮ್ಮ ಜೀವನದಲ್ಲಿ ಯಾವ ಗುರಿ ಮಹತ್ವಪೂರ್ಣವಾಗಿದ್ದಿದೆ ಅದನ್ನ ಮನಸ್ಸಿನಲ್ಲಿ ತಂದ್ಕೊಳ್ಬೇಕು. ಉದಾಹರಣೆಗೆ ಮನೆ, ಅದರ ಎದುರುಗಡೆಗೆ ಒಂದು ಕಾರು, ಇದು ನಿಮ್ಮ ಗುರಿ ಅಂತ ಅಂದ್ಕೊಳ್ಳೋಣ ಎಕ್ಸಾಂಪಲ್ಗೆ. ಈಗ ನೀವು ಯಾವ ಮನೆ ನಿಮಗೆ ಇಷ್ಟವಾಗುತ್ತೆ, ನೀವು ಬೇಕಾದಷ್ಟು ಮನೆ ನೋಡಿರ್ತೀರಿ, ಅದರೆಲ್ಲ ಯಾವ್ದಾದ್ರೂ ಮನೆಯ ಚಿತ್ರವನ್ನ ಮನಸ್ಸಿಗೆ ತಂದುಕೊಳ್ಳೋದು, ಎದುರುಗಡೆಗೆ ನಿಮಗೆ ಇಷ್ಟವಾದಂತಹ ಒಂದು ಕಾರನ್ನು ಕೂಡ ಚಿತ್ರ ತಂದುಕೊಳ್ಳೋದು, ಆಮೇಲೆ ಆ ಮನೆಯಲ್ಲಿ ನಿಮಗೆ ಬೇಕಾಗಿರುವ ತರಹ ಮೋಡಿಫಿಕೇಶನ್, ಬದಲಾವಣೆಗಳನ್ನು ಮಾಡ್ಕೊಳ್ಬಹುದು. ಅಲ್ಲಿ ನೋಡಿದ ಮನೆ ಹಾಗೆ ಇಟ್ಕೋಬೇಕಂತಿಲ್ಲ, ಅದಕ್ಕೆ ಬೇಕಾದ ಬದಲಾವಣೆಗಳನ್ನು ನಿಧಾನಕ್ಕೆ ಸೇರಿಸಬಹುದು. ಈ ತರ ಬಾಗಿಲು ಬೇಡ, ಈ ತರ ಬಾಗಿಲು, ಎಸ್, ನಿಮ್ಮ ಕಲ್ಪನೆಯಲ್ಲಿ ಆ ಬಾಗಿಲನ್ನ ಚೇಂಜ್ ಮಾಡೋದು, ಅದ್ರ ಎದುರುಗಡೆಗೆ ನಿಮ್ಮ ಹೆಸರು ಇರುವ ತರಹ, ಅಂದ್ರೆ ಮನೆ ಎದುರಿಗೆ ನಿಮ್ಮ ಹೆಸರು ಎದ್ದು ಕಾಣುವ ತರ, ಯಾಕೆಂದ್ರೆ ನೀವು ಆ ಮನೆಯ ಓನರ್ ಅಂತ ಕೂಡ ಕನ್ಫರ್ಮ್ ಆಗ್ಬೇಕು ಆ ವಿಜುವಲೈಸೇಷನ್ ನಲ್ಲಿ ಅಲ್ವಾ. ಆಮೇಲೆ ನಿಧಾನಕ್ಕೆ ಬಣ್ಣವನ್ನ ಸ್ಪಷ್ಟಗೊಳಿಸ್ತಾ ಹೋಗಿ, ಗೋಡೆಗೆ ಯಾವ ಬಣ್ಣ ಇದೆ ಅಲ್ವಾ, ಕಿಟಕಿಗೆ ಯಾವ ಬಣ್ಣ ಇದೆ, ಕಾರು ಯಾವ ಬಣ್ಣದಲ್ಲಿದೆ, ಕಾರು ಎಷ್ಟು ಗಾತ್ರದಲ್ಲಿದೆ, ಮನೆ ಎದುರುಗಡೆಗೆ ಗೇಟ್ ಎಷ್ಟು ದೊಡ್ಡದಾಗಿದೆ, ಆ ಗೇಟ್ ಓಪನ್ ಮಾಡೋದು ಹೇಗೆ, ಕ್ಲೋಸ್ ಮಾಡೋದು ಹೇಗೆ ಅಲ್ವಾ, ಇದನ್ನೆಲ್ಲ ಚಿತ್ರಣ ಮಾಡ್ತಾ ಹೋಗಿ ಮನೆಯ ಒಳಗಡೆಗೂ ಕೂಡ ಓಡಾಡಿಕೊಂಡು ಬನ್ನಿ ಮಾನಸಿಕವಾಗಿ. ಎಷ್ಟಾಗತ್ತೆ ಅಂದ್ರೆ ಸಮಯ ಇದ್ದಷ್ಟು ಅಂತ. ಒಂದ್ ರೂಮು, ಇನ್ನೊಂದು ರೂಮು, ಮತ್ತೊಂದು ರೂಮು, ಅಡಿಗೆ ಮನೆ, ಬೆಡ್ರೂಮು, ಬಾತ್ರೂಮು, ದೇವ್ರ ಕೋಣೆ, ಹೀಗೆಲ್ಲ ಓಡಾಡ್ಕೊಂಡು ಮಾನಸಿಕವಾಗಿ ಕಲ್ಪನೆ ಮಾಡ್ಕೊಳ್ತಾ ಬರೋದು. ಇದು ಒಂದ್ ದಿವ್ಸ, ಎರಡು ದಿವ್ಸ ಅಲ್ಲಲ್ಲಿ ನೀವು ಈ ಸಾರಿ ಮನೆಯ ಚಿತ್ರದ ಜೊತೆಗೆ ಬಣ್ಣ ಇರ್ಬೇಕು ಅಂತ ಹೇಳಿದೆ. ಅಂದ್ರೆ ಎಲ್ಲ ಕಿಟಕಿಗಳು ಅದೆಲ್ಲ ಸುಮ್ನೆ ಸುಮ್ನೆ ಒಂದು ಕಿಟಕಿ ಅಂತ ಭಾವಿಸಬಾರ್ದು, ಅದಕ್ಕೊಂದು ಬಣ್ಣ. ಯಾಕೆಂದ್ರೆ ನಾವು ನೋಡಿದ್ದಕ್ಕೂ ಕಲ್ಪನೆ ಮಾಡಿದ್ದಕ್ಕೂ ಬಹಳ ವ್ಯತ್ಯಾಸ ಇರಬಾರ್ದು. ನೋಡಿದ್ದಕ್ಕೂ ಅಂದ್ರೆ ವಾಸ್ತವಿಕವಾಗಿ ನೋಡಿದ್ರೆ ನಾವು ಬರೀ ಕಿಟಕಿ ನೋಡೋದಿಲ್ಲ, ಕಿಟಕಿ ಜೊತೆಗೆ ಕಿಟಕಿಯ ಬಣ್ಣ, ಕಿಟಕಿಯ ಶೇಪು, ಅದಕ್ಕೆ ಯಾವ ತರ ಹುಕ್ಕಿದೆ, ಯಾವ ತರ ಡೋರ್ ಇದೆ, ಇದನ್ನೆಲ್ಲ ನೋಡ್ತೀವಿ ಅಲ್ವಾ. ಅಂದ್ರೆ ನಮ್ಮ ಇಂದ್ರಿಯಗಳನ್ನೆಲ್ಲ ಬಳಸಿ ನಾವು ಯಾವ್ದಾದ್ರೂ ಒಂದು ವಸ್ತುವನ್ನ ನೋಡ್ತೀವಿ.
ಅಕಸ್ಮಾತ್ ಆ ಕಿಟಕಿಯಲ್ಲಿ ಏನಾದ್ರೂ ಆ ಕಡೆ ಈ ಕಡೆ ಓಡಾಡಿದ ಸೌಂಡ್ ಬರ್ತಾ ಇದ್ರೆ ಗಾಳಿಗೆ, ಆ ಸೌಂಡು ಕೂಡ ನಾವು ಕೇಳಿಸ್ಕೊಳ್ತೀವಿ. ಹಾಗೆ ಮನೆಯಲ್ಲಿ ಬಹಳಷ್ಟು ಸೌಂಡ್ ಕೇಳಲಿಕ್ಕೆ ಕೂಡ ಇರುತ್ತೆ. ಹಾಗೆ ಬಣ್ಣಗಳು, ಕಣ್ಣಿನಿಂದ ಎಲ್ಲ ಬಣ್ಣಗಳನ್ನ ನಾವು ನೋಡ್ತೀವಲ್ಲ, ಅದೇ ತರ ನಿಮ್ಮ ಕಲ್ಪನೆಯ ಮನೆಯಲ್ಲಿ ಕೂಡ ಬೇರೆ ಬೇರೆ ಬಣ್ಣಗಳನ್ನ ನಿಧಾನಕ್ಕೆ, ಅಂದ್ರೆ ಅಲ್ಲಲ್ಲಿಗೆ ಬೇಕಾದ ಬಣ್ಣವನ್ನು ಕಲ್ಪಿಸ್ತಾ ಹೋಗ್ಬೇಕು. ಅಲ್ಲಲ್ಲಿ ಇರಬಹುದಾದಂತಹ ಸೌಂಡ್ ಅನ್ನ ಭಾವಿಸ್ತಾ ಹೋಗ್ಬೇಕು. ಉದಾಹರಣೆಗೆ ದೇವ್ರ ಮನೆ ಹತ್ರ ಹೋದ್ರೆ ದೇವರ ಮನೆಯಿಂದ ಪ್ಲೇ ಆಗ್ತಾ ಇರುವಂತಹ ಒಂದು ಚಾಂಟಿಂಗ್ ನಿಮ್ಮ ಮನಸ್ಸಿಗೆ ಕೇಳಿಸ್ತಾ ಇದೆ, ಹಾಗೆ ಕಲ್ಪನೆ ಮಾಡಬಹುದು. ಆದ್ರೆ ಈ ಕಲ್ಪನೆಯನ್ನ ದಿವಸದಿಂದ ದಿವಸಕ್ಕೆ ಕೇಳಿದ ಹಾಗೆ, ನೋಡಿದ ಹಾಗೆ, ಸ್ಪರ್ಶ ಮಾಡಿದ ಹಾಗೆ, ಓಡಾಡಿದ ಹಾಗೆ ಅನುಭವಿಸ್ತಾ ಹೋಗೋದು ಅಂತ. ಇದ್ರಲ್ಲಿ ಏನು ವಿಷಯ ಅಂದ್ರೆ, ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ಎಲ್ಲ ನಿಮ್ಗಷ್ಟು ಕ್ಲಾರಿಟಿ ಬರೋದಿಲ್ಲ, ಸ್ಪಷ್ಟತೆ ಬರೋದಿಲ್ಲ. ಆದ್ರೆ ಪರವಾಗಿಲ್ಲ, ನೀವು ಅದನ್ನ ಇನ್ನೂ ಮುಂದುವರಿಸ್ತಾ ಹೋದ್ರೆ ಕ್ರಮೇಣ ಒಂದು ಕ್ಲಾರಿಟಿ ಬರೋದು ಶುರುವಾಗತ್ತೆ. ಬರಲೇಬೇಕಲ್ವಾ? ಒಂದೇ ವಿಷಯದ ಮೇಲೆ ಪದೇ ಪದೇ ನಾವು ಎಫರ್ಟ್ ಹಾಕಿದ್ರೆ ನ್ಯಾಚುರಲ್ ಆಗಿ ಅಭ್ಯಾಸ ಚೆನ್ನಾಗಾಗತ್ತೆ ನಮಗೆ. ಈಗ ಕ್ರಮೇಣ ಒಂದ್ 15 ದಿವಸ, ಒಂದ್ ತಿಂಗ್ಳಾಗ್ತಿದ್ದ ಹಾಗೆ ನೀವು ತುಂಬಾ ನಿಷ್ಣಾತರಾಗ್ತೀರಿ ಆ ಕಲ್ಪನೆಯನ್ನ ಮಾಡ್ಲಿಕ್ಕೆ. ಒಂದೇನಂದ್ರೆ ಸಾಧ್ಯವಾದಷ್ಟು ಒಂದೇ ರೀತಿಯ ಕಲ್ಪನೆಯನ್ನು ಬೆಳೆಸಿಕೊಂಡು ಹೋಗಬೇಕು. ಪದೇ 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 ಇದು ಬೇಡ, ಈ ತರ ಬೇಡ, ಆ ತರ ಬೇಡ ಅಂತ ಹೊಸತು ಹೊಸತು ಚೇಂಜ್ ಮಾಡ್ತಾ ಹೋದ್ರೆ ನಿಮ್ಮ ಇನ್ನರ್ ಮೈಂಡ್ ಅದನ್ನ ಸ್ವೀಕಾರ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಏಕೆಂದ್ರೆ ಒಂದಕ್ಕೆ ಟ್ಯೂನ್ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ನಿಮ್ಮ ಬ್ರೈನ್ ಅಲ್ಲಿ ಆ ತರ ನೆಟ್ವರ್ಕ್ ಡೆವಲಪ್ ಆಗ್ತಾ ಹೋಗುತ್ತೆ. ನೀವು ಒಂದೇ ಚಿತ್ರವನ್ನ ಪದೇ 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 ಒಂದೇ ರೀತಿಯಲ್ಲಿ ಒಂದೇ ಆಕಾರದಲ್ಲಿ ನೆನಪು ಮಾಡಿಕೊಳ್ಳುತ್ತಾ ಹೋದ್ರೆ ಮಿದುಳಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ನೆಟ್ವರ್ಕ್ ಡೆವಲಪ್ ಆಗುತ್ತೆ. ಅದು ಸಬ್ಕಾನ್ಸಿಯಸ್ಲಿ ರೆಕಾರ್ಡ್ ಆಗಿದ್ದು ಇದ್ದ ಹಾಗೆ ಅದೇನ್ ಮಾಡುತ್ತೆ, ನಿಮಗೆ ಆ ತರಹ ಸನ್ನಿವೇಶಗಳು ಬರುವ ಹಾಗೆ ಜೀವನದಲ್ಲಿ ಸೃಷ್ಟಿ ಮಾಡ್ತಾ ಹೋಗುತ್ತೆ. ಜಿಮ್ ಕ್ಯಾರಿಗೆ ಯಾವ ತರಹ ಅವ್ರು ಬರ್ಕೊಂಡು ಚೆಕ್ಕಿನಷ್ಟೇ ಮೊತ್ತ ಬಂತಲ್ಲ, ಆ ತರ ಬೇಕಾದಷ್ಟು ಜನ ಅನುಭವ ಮಾಡ್ಕೊಂಡಿದ್ದಾರೆ. ಸಣ್ಣ ಸಣ್ಣ ಮಟ್ಟದಲ್ಲಿ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಎಲ್ಲ ಕೂಡ ಇದೆ. ಹಾಗಾಗಿ ಈ ಒಂದು ವಿಜುವಲೈಸೇಷನ್ ಪವರ್ ಅನ್ನ ತುಂಬಾ ಸುಲಭವಾಗಿ ಬಳಸಿಕೊಳ್ಳಬಹುದು. ಜಸ್ಟ್ ನಾವು ನಿರಾಶೆಯಾಗದೆ ಇರೋದು ಇಂಪಾರ್ಟೆಂಟ್. ಬಹಳ ಜನಕ್ಕೆ ನಮ್ಗೆಲ್ರಿಗೂ ಆದಷ್ಟು ಬೇಗ ರಿಸಲ್ಟ್ ಬರುವಂತಹ ಟೆಕ್ನಿಕ್ಸ್ ಸಿಕ್ಕಿದ್ರೆ ಬಹಳ ಸಂತೋಷ ಆಗತ್ತೆ. ಆದಷ್ಟು ಬೇಗ ರಿಸಲ್ಟ್ ಬರುವಂತಹ ಟೆಕ್ನಿಕ್ ನಮಗೆ ಯಾಕೆ ಸಿಗೋದಿಲ್ಲ ಅಂತಂದ್ರೆ, ಮೊದಲನೇದಾಗಿ ನಾವು ಇದ್ರ ಜೊತೆಗೆ ಸೇರಿಸಬೇಕಾದ ನಂಬಿಕೆಯ ಶಕ್ತಿಯನ್ನು ಸೇರಿಸೋದಿಲ್ಲ. ಅದಕ್ಕೆ ನಮ್ಗೆ ನಂಬಿಕೆಯ ಶಕ್ತಿನೂ ಬೆಳಿಬೇಕು ಅಲ್ವಾ? ಅಂದ್ರೆ ವಿಜುವಲೈಸೇಷನ್ ಮಾಡುವಾಗ ನಿಮ್ಮ ಮನೆಯಲ್ಲಿ ನೀವು ಓಡಾಡುವಾಗ ಈ ಮನೆ ಸತ್ಯವಾಗಿ ನಾನು ಓಡಾಡ್ತಾ ಇದ್ದೀನಿ ಅನ್ನುವ ನಂಬಿಕೆಯನ್ನ ಜಾಸ್ತಿ ಒಳಗಡೆಯಿಂದ ಬೆಳೆಸ್ಕೊಳ್ಬೇಕು.
ಅದ್ರ ಜೊತೆಗೆ ಇನ್ನೊಂದು ಬಹು ಮುಖ್ಯವಾಗಿದ್ದಿದೆ ನಮ್ಮ ವಿಜುವಲೈಸೇಷನ್ ಫಲ ಕೊಡ್ಲಿಕ್ಕೆ. ಅದೇನಂದ್ರೆ ನಿಮ್ಮ ಭಾವನೆಗಳು. ಅದು ನಿಜವಾಗೂನು ನೀವು ನಿಮ್ಮ ಸ್ವಂತ ಮನೆಯಲ್ಲಿ ಓಡಾಡ್ತಾ ಇದ್ರೆ ಯಾವ ತರಹ ಒಂದು ಸಂತೃಪ್ತಿಯ ಭಾವ, ಆನಂದದ ಧನ್ಯತೆಯ ಭಾವ ಇರುತ್ತಲ್ಲ, ಆ ಭಾವ ನಮ್ಮಲ್ಲಿ ಇರಬೇಕು. ಅದು ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ನಿಜವಾಗಿ ಅದೇನೆ ಕೆಲಸ ಮಾಡುವುದು. ಯಾವುದೋ ಭಾವನೆಗಳು ಶಕ್ತಿಯಾಗಿ ಪ್ರಪಂಚದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ. ಮನಸ್ಸಿನಲ್ಲಿ ಏನ್ ಚಿತ್ರ ಮಾಡ್ತೀವಲ್ಲ, ಮನೆಯ ಚಿತ್ರ, ಆ ಚಿತ್ರಕ್ಕೆ ಶಕ್ತಿ ಇರೋದಿಲ್ಲ. ಆದ್ರೆ ಆ ಚಿತ್ರಕ್ಕೆ ಶಕ್ತಿ ಕೊಡುವುದು ನಮ್ಮ ಹೃದಯಾಂತರಾಳದಲ್ಲಿ ಬರುವಂತಹ ಭಾವನೆಗಳು. ಆ ಭಾವನೆಗಳು ಆ ಶಕ್ತಿಯನ್ನ ಸಾಕಾರಗೊಳಿಸಲಿಕ್ಕೆ ಒಂದು ಶಕ್ತಿಯನ್ನು ಒದಗಿಸುತ್ತೆ. ಇನ್ಫ್ಯಾಕ್ಟ್ ಸೂಕ್ಷ್ಮವಾದ ಭಾವನೆಗಳ ಶಕ್ತಿ ಕ್ರಮೇಣ ಸ್ಥೂಲ ಪ್ರಪಂಚದ ಮೇಲೆ ಪ್ರಭಾವ ಬೀರ್ಬಿಟ್ಟು ಸ್ಥೂಲವಾದ ಪ್ರಪಂಚದಲ್ಲಿ ನಮಗ್ ಬೇಕಾದಂತಹ ಸೃಷ್ಟಿ ಆಗಲಿಕ್ಕೆ ದಾರಿ ಆಗತ್ತೆ ಅಂತ ವಿವರಣೆಯನ್ನು ಕೊಡುತ್ತಾರೆ. ಇದು ಬರೀ ವಿವರಣೆ ಅಲ್ಲ, ಆದ್ರೆ ಇಂಥದ್ದು ಬೇಕಾದಷ್ಟು ಇರೋದ್ರಿಂದ ನಾನು ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಇದನ್ನು ಯಾರು ಬೇಕಾದ್ರೂ ಸಾಧಿಸಬಹುದು. ಸೊ ಇವತ್ತೇ ನೀವು ನಿಮ್ಮ ಬದುಕಿನಲ್ಲಿ ಏನು ಸಾಧನೆ ಆಗಲೇಬೇಕಾಗಿದೆಯೋ ಅಂತಹದ್ದೊಂದು ಮಹತ್ವವಾದ ಗುರಿಯನ್ನ ಇಟ್ಕೊಂಡು ಈ ಒಂದು ಸಂಕಲ್ಪ ಶಕ್ತಿಯ ಒಂದು ಸಾಧನೆಯನ್ನ ಆರಂಭ ಮಾಡಿ. ಧನ್ಯವಾದ.